ದೈವ ಆಗ್ಬಿಡ್ತಾನೆ ಅವನು. ಯಾಕೆ ದೈವ ಆಗ್ತಾನೆ ಅಂದರೆ, ಸಿ ಇಲ್ಲಿ ಒಂದು ಒಂದು ಒಂದನ್ನು ನಾವು ಗಮನಿಸ್ಕೊಳ್ಬೇಕು. ಇಡೀ ಬ್ಯಾಡ್ರೆಲ್ಲ ಅವನು ಅವನನ್ನು ಯಾಕೆ ಆರಾಧಿಸ್ತಾರೆ ಅಂದರೆ, ಅವರ ತಾಯಿ ಬ್ಯಾಡ್ರ ವಂಶದವಳು. ಅವನು ಕೂಡ ಈ ಇವರ ವಿಶೇಷವಾಗಿ ಇಸ್ಲಾಮಿನ ಅಥವಾ ಮುಸಲ್ಮಾನರ ಒಂದು ಸೈನ್ಯವನ್ನು ಎದುರಿಸೋದ್ರಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸ್ತಾನೆ. ಯಾರೂ ಕೂಡ ಯುದ್ಧದಲ್ಲಿ ಹೆಂಗಸರನ್ನ ಅವಮಾನ ಮಾಡ್ತಾ ಇರಲಿಲ್ಲ ಇವರು. ಸೆರೆ ಸಿಕ್ಕದಂಥ ಹೆಂಗಸರನ್ನು ಗೌರವಯುತವಾಗಿ ಬಿಟ್ಬಿಡ್ತಾಯಿದ್ರು. ವಾಸ್ತವವಾಗಿ ಅವರ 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 ಅಪ್ಪನ ಅವರ ಅಪ್ಪನ ಶಾಸನ ಸಿಗುತ್ತೆ, ಅವ್ರ ತಾತನ ಶಾಸನ ಸಿಗುತ್ತೆ, ಕುಮಾರರಾಮನ ಶಾಸನ ಸಿಗೋದಿಲ್ಲ. ಗರುಡ, ವೇಳೆವಾಳಿ, ಜೋಳವಾಳಿ ಈ ಪದಗಳೆಲ್ಲ ಅದೇ ಒಂದೇ ಪದಗಳು, ಒಂದೇ ಅರ್ಥ ಕೊಡ್ತಕ್ಕಂಥದ್ದು. ಅಂದರೆ ಅನ್ನದ ಋಣವನ್ನು ತಿಂದವನು ಅನ್ನೋ ಅರ್ಥದಲ್ಲಿದು. ಆಳಿಂ ಮುನ್ನಿರುವಂ, ತನ್ನ ಆಳು ತನ್ನ ತನ್ನನ್ನು ಆಳ್ತಕ್ಕಂಥವನೇನಿದ್ದಾನೆ, ತನ್ನನ್ನು ಆಳ್ತಕ್ಕಂಥವನಿಗಿಂತ ಮೊದಲೋಗಿ ನಾನು ಅವನನ್ನು ಸಾಯಿಸಬೇಕು ಅಂತ. ಇವತ್ತು ಪ್ರಚಾರ ಮಾಡಬೇಕಾದ್ದು ಸಾಂಸ್ಕೃತಿಕ ಇತಿಹಾಸನೇ ಹೊರತು ಈ ಈ ರಾಜ ರಾಜಕೀಯ ರಾಜಕೀಯ ಇತಿಹಾಸ ಯಾವತ್ತು ಯಾರು ಬೇಕಾದ್ರೂ ಓದ್ಕೊಳ್ಬೋದು, ಯಾರು ಬೇಕಾದ್ರೂ ಬರೀಬೋದು.
ಈ ಗಂಡುಗಲಿ ಕುಮಾರರಾಮಂದು ಸರ್ ಕಲ್ಲು ಅದು ಹೇಳ್ತಾರಲ್ಲ.
ಅಲ್ಲ, ಕುಮಾರರಾಮ ಅಂತ ಹೇಳ್ರಿ, ಗಂಡುಗಲಿ ಅಂತ ಹೇಳ್ಬೇಡ್ರಿ, ಕುಮಾರರಾಮ ಅದು.
ಓಕೆ.
ಯಾಕೆಂದರೆ ಕಾವ್ಯದಲ್ಲಿ ಆ ಕುಮಾರರಾಮನ ಸಾಂಗತ್ಯದಲ್ಲಿ ಅವನು ಅದು ಕಥೆನೇ ಬರ್ತಕ್ಕಂಥದ್ದು ನಮಗೆ.
ಹ್ಞೂ,
ಅವನ ಬಗ್ಗೆ ನಮಗೇನು ಶಾಸ್ತ್ರ ಸಿಗೋದಿಲ್ಲ.
ಅಂದರೆ ಅದು ಸ್- ಜಾನಪದನ ಹಾಗಾದರೆ?
ಅದು ಅಲ್ಲ, ಒಂದು ಇದ್ದಂಥ ಒಂದು ಘಟನೆಯನ್ನು ಕವಿ ಒಂದು ಕಾವ್ಯವಾಗಿ ಬರೀತಾನೆ ಅವನು.
ಹೌದು, ನ ನಂಜುಂಡ ಕವಿನ.
ನಡೆದಿದ್ದಂಥ ಘಟನೆನೇ ಅದು. ವಾಸ್ತವವಾಗಿ ಅವರ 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 ಅಪ್ಪನ ಅವರ ಅಪ್ಪನ ಶಾಸನ ಸಿಗುತ್ತೆ, ಅವ್ರ ತಾತನ ಶಾಸನ ಸಿಗುತ್ತೆ, ಕುಮಾರರಾಮನ ಶಾಸನ ಸಿಗೋದಿಲ್ಲ.
ಹ್ಞೂ ಹ್ಞೂ
ಆದರೆ ಕುಮಾರರಾಮನ ಶಿಲ್ಪಗಳು ಸಿಗುತ್ತೆ ನಿಮಗೆ. ಅವನು ಅವ ತ ಯದುವ ಯದುವಂಶ ಯಾದವ ವಂಶದವರು ಅಂತ ಹೇಳ್ಕೊಂಡಿದ್ದಾನೆ ಅವನು ಸಿಂಗಯ್ಯ, ಮುಮ್ಮಡಿ ಸಿಂಗ. ಸೊ ಮುಮ್ಮಡಿ ಸಿಂಗನ ವಿಷಯ ವಿಷಯವನ್ನು ಶಾಸನಗಳು ಹೇಳ್ತವೆ. ಅವನ ಮಗ ಅವನ ಮಗ ಮಗ ಮಗನ ವಿಷಯ ಹೇಳ್ತವೆ, ಕಂಪಿಲನ ವಿಷಯ ಹೇಳ್ತವೆ. ಕುಮಾರವನ ವಿಷಯಕ್ಕೆ ಸಂಬಂಧಪಟ್ಟ ನೇರವಾದಂಥ ಶಾಸನಗಳು ಯಾವುದು ಸಿಗೋದಿಲ್ಲ. ಈವನ್ ಯುದ್ಧಕ್ಕೆ ಬಂದಂಥ ಒಂದು ವೀರ್ಗಲ್ಲು ಕುಮಟದೂರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಕೂಡ ಕಂಪಿಲ ನಡೆದ ಯುದ್ಧ ನಡೆದಂಥದ್ದು ಅಂತ ತೋರಿಸುತ್ತೆ, ಕುಮಾರರಾಮನ ಜೊತೆಯಲ್ಲಿ ಓಡೋದು. ಬಟ್ ಕುಮಾರರಾಮ ಅವನ ಮಗ ಅಂತ ಬಂದಿರೋದ್ರಿಂದ ಕಾವ್ಯಗಳಲ್ಲಿ ಬರುತ್ತೆ. ಆದರೆ ಕುಮಾರರಾಮ ಅನೇಕ ಒಂದು ಗುಂಪುಗಳ ದೈವ ಆಗ್ಬಿಡ್ತಾನೆ ಅವನು. ಯಾಕೆ ದೈವ ಆಗ್ತಾನೆ ಅಂದರೆ, ಸಿ ಇಲ್ಲಿ ಒಂದು ಒಂದು ಒಂದನ್ನು ನಾವು ಗಮನಿಸ್ಕೊಳ್ಬೇಕು. ಇಡೀ ಬ್ಯಾಡ್ರೆಲ್ಲ ಅವನು ಅವನನ್ನು ಯಾಕೆ ಆರಾಧಿಸ್ತಾರೆ ಅಂದರೆ, ಅವರ ತಾಯಿ ಬ್ಯಾಡ್ರ ವಂಶದವಳು. ಅಂದರೆ ಆ ಹರಿಯಾಲ ದೇವಿ ಇದ್ಲಲ್ಲ, ಹರಿಯಾಲ ದೇವಿ ಬ್ಯಾಡ್ರ ವಂಶದವಳು. ತಂದೆಯ ಮತ್ತೆ ಇವನೇ ಯಾರು ರಾಜ ಯಾದವ ಅವನು, ಯದು ವಂಶದವನು ಅವನು. ಬಟ್ ತಾಯಿ ಕಡೆಯಿಂದ ಆಕೆಗೆ ಆ ತಾಯಿ ಕಡೆಯಿಂದ ಅಷ್ಟೇ ಅವನನ್ನು ಗುರುತಿಸ್ತಾ ಹೋಗ್ತಾರೆ. ಯಾರು ಆ ಗುಂಪಿನವರು, ಅವನ ಜೊತೆಯಲ್ಲಿದ್ದವರು, ಅವನ ಇವರೆಲ್ಲ ಸೇರಿ ಅವರು ಕನಕಗಿರಿ ಕಡೆಯವರು ಪಾಳೆಗಾರರು ಅಂತ ಹೇಳ್ಕೊಂಡು ಗುಜ್ಜಲ ವಂಶಸ್ಥರು ಗುಜ್ಜಲ ವಂಶಸ್ಥರು ಅಂತ ಹೇಳ್ಕೊಂಡು ಅವ್ರು ಅದನ್ನು ಇದು ಮಾಡ್ತಾರೆ ಇವತ್ತಿಗೂ ಕೂಡ. ಸೊ ಯ ನಾಲ್ಕೈದು ಕಡೆ ಅವನ ಶಿಲ್ಪಗಳು ಸಿಕ್ಕಿದೆ ಕುಮಾರರಾಮಂದು. ಅವನನ್ನು ಆರಾಧನೆ ಆರಾಧನೆ ಆರಾಧನಾ ದೈವವಾಗಿ ಅವನು ಮಾರ್ಪಟ್ಟು ಬಿಡ್ತಾನೆ. ಆದರೆ ಈವನ್ ಶಾಸನಗಳೇ ಹೇಳ್ತವೆ ಅದನ್ನು. ಈಗ ಸಂಗೂರಲ್ಲಿ ನಾನು ಹೇಳಿದೆ, ಸಂಗೂರಲ್ಲಿ ಹೇಳ್ತಾ ಇದ್ದೆ, ಸಂಗೂರು ಶುಗರ್ ಫ್ಯಾಕ್ಟ್ರಿ ಇರ್ತಕ್ಕಂಥದ್ದು ಹಾವೇರಿ ಜಿಲ್ಲೆಯಲ್ಲಿ, ಹಾನಗಲ್ಗೆ ಹೋಗೋ ದಾರಿಲಿ ಸಿಗುತ್ತೆ. ಅವರಲ್ಲೊಂದು ಇದೆ ಕುಮಾರರಾಮನ ಒಂದು ಶಿಲ್ಪ ಇರ್ತಕ್ಕ ಇಷ್ಟೆತ್ತರ ಇದೆ, ಶಾಸನ ಇದೆ, ಕುಮಾರರಾಮನ ಒಂದು ದೇವರು ಅಂತಲೇ ಹೇಳ್ತಾನೆ ಅದನ್ನು. ಅದಲ್ಲದೆ ಆನೆಗೊಂದಿಲಿ ಒಂದು ಶಾಸನ, ಇದು ಸಾರಿ ಕುಮಟದುರ್ಗದಲ್ಲಿ ಒಂದು ಶಾಸನ ಇದೆ, ಆನೆಗೊಂದಿಲಿ ಕುಮಾರರಾಮನ ಮನೆ ಇತ್ತು ಅಂತ, ಮನೆ ಅಂದರೆ ದೇವಸ್ಥಾನ ಇತ್ತು ಅಂತ. ಸೊ ಈ ಥರ ನಮಗೆ ಅನೇಕ ಕಡೆಗಳಲ್ಲಿ ಸಿಗುತ್ತೆ ಆ ಕುಮಾರರಾಮನ ಒಂದು ಆರಾಧನೆ. ಯಾಕೆಂದರೆ ಅವನು ಕೂಡ ಈ ಇವರ ವಿಶೇಷವಾಗಿ ಇಸ್ಲಾಮಿನ ಅಥವಾ ಮುಸಲ್ಮಾನರ ಒಂದು ಸೈನ್ಯವನ್ನು ಎದುರಿಸೋದ್ರಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸ್ತಾನೆ. ಆದರೆ ಹಿಂದೆ ಇರ್ತಕ್ಕಂಥ ಕತೆಗಳು ನಾವು ಬೇಡ, ಕತೆಗಳಲ್ಲಿ ಎಕ್ಸಾಗ್ರೇಷನ್ ಇರುತ್ತೆ, ಮನರಂಜನೆ ಇರುತ್ತೆ, ಮನರಂಜನೆಗೆ ಹೇಗೆ ಬೇಕಾದ್ರೂ ಅವ್ರು ಬರೆದಿರ್ಬೋದು, ಅದು ಬೇರೆ ಮಾತು. ಆದರೆ ಒಂದು ಒಡಲನ್ನು ನಾವು ಇದನ್ನು ಸ್ಕೆಲಿಟನ್ ತೆಗೆದುಕೊಂಡ ಸನ್ನಿವೇಶದಲ್ಲಿ ಆ ಸ್ಕೆಲಿಟನ್ನಲ್ಲಿ ಅವನು ಹೋರಾಡಿದ್ದು ಕೂಡ ಈ ಒಂದು ಇದನ್ನು ತನ್ನ ಒಂದು ರಾಜ್ಯವನ್ನು ಉಳಿಸ್ಕೊಳ್ಳೋದಕ್ಕಾಗಿ, ತನ್ನ ಒಂದು ಅಥವಾ ಹಿಂದೂ ಧರ್ಮವನ್ನು ಉಳಿಸೋದು ಇನ್ನು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವನು ಉಳು ಹೋರಾಡ್ತಾನೆ. ಅವನು ಹೋರಾಡಿ ಸಾವನ್ನಪ್ತಾನೆ. ಅವನು ಆ ಸಾವನ್ನಪ್ಪಿದಾಗ ಅವನನ್ನು ಎಲ್ಲರೂ ಕೂಡ ವೀರನನ್ನಾಗಿ ಅವನನ್ನು ಬಿಂಬಿಸ್ತಾರೆ ಅವನನ್ನು. ಮತ್ತು ಅವನಿಗಿದ್ದಿದ್ದಂಥ ಹೆಸರು ನೀವು ತಿಳ್ಕೊಳ್ಬೇಕು ಚೆನ್ನಾಗಿ. ಅವನು ಪರನಾರಿ ಸಹೋದರ. ಅವನು ಪರನಾರಿ ಸಹೋದರ ಬಿರುದು ಇವನಿಗೂ ಇರುತ್ತೆ.
ಅದೇ ಅದಕ್ಕೆ ಕೇಳಕ್ಕೆ ಬಂದೆ ಸರ್.
ರಾಷ್ಟ್ರಕೂಟ ಕೃಷ್ಣನಿಗೊಬ್ಬನಿಗೆ ಅಲ್ಲ, ಬಿಜ್ಜಳನಿಗೂ ಈ ಪೇ ಹೆಸರಿರುತ್ತೆ, ಇನ್ನು ಅನೇಕ ರಾಜರಿಗಿರುತ್ತೆ.
ತಾಯಿಗೇನೋ ಮಾತು ಕೊಟ್ಟು ಅಲ್ಲಿಂದ
ಹೌದು, ಇವನಿಗೆ ಇವನು ಪರನಾರಿ ಸಹೋದರ ಅಂತ ಹೆಸರು ಹೆಸರಿರುತ್ತೆ. ಇದು ಇದು ನಾನು ಹೇಳಿದಾಗ ಹಿಂದೆ ಹೇಳಿದಾಗೆ ಕರ್ನಾಟಕದ ಅನೇಕ ರಾಜರಿಗಿದ್ದಂಥ ಒಂದು ಬಿರುದುಗಳಿವು ವಿಶೇಷಣೆ. ಯಾರೂ ಕೂಡ ಯುದ್ಧದಲ್ಲಿ ಹೆಂಗಸರನ್ನ ಅವಮಾನ ಮಾಡ್ತಾ ಇರಲಿಲ್ಲ ಇವರು. ಸೆರೆ ಸಿಕ್ಕದಂಥ ಹೆಂಗಸರನ್ನು ಗೌರವಯುತವಾಗಿ ಬಿಟ್ಬಿಡ್ತಾಯಿದ್ರು. ನಮ್ಮಲ್ಲಿ ಅನೇಕ ಕಥೆಗಳಲ್ಲೂ ಬರುತ್ತೆ, ಅನೇಕ ಇತಿಹಾಸದಲ್ಲೂ ಕೂಡ ಅದು ಬರುತ್ತೆ. ಬ್ರಿಟಿಷರನ್ನ ಹೆಣ್ಮಕ್ಳನ್ನು ಯಾರೋ ಒಬ್ಬ ಸೆರೆ ಹಿಡಿದಂಥ ಸನ್ನಿವೇಶದಲ್ಲಿ ಬಹುಶಃ ಕಿತ್ತೂರಿನಲ್ಲೋ ಏನೆಲ್ಲೋ ಎಲ್ಲ ಹಿಡಿದಂಥ ಅವರನ್ನು ಭಾಳ ಮರ್ಯಾದೆಯಿಂದ ಕಳಿಸ್ತಾರೆ ಅವರು. ಸೊ ನಮ್ಮಲ್ಲಿ ಅದು ಆ ಒಂದು ಪದ್ಧತಿ ಇತ್ತದು. ಅದೇ ಎಲ್ಲ ರಾಜ್ಯಗಳು ಅದನ್ನು ಪಾಲಿಸ್ತಾ ಇರಲಿಲ್ಲ, ಎಲ್ಲ ರಾಜ್ಯ ಪಾಲಿಸ್ತಾ ಇರಲಿಲ್ಲ. ಆಗ ಆದರೆ ಇವನಿಗೆ ಆ ಪರನಾರಿ ಸಹೋದರ ಎಂಬತಕ್ಕಂಥ ಬಿರುದಿದ್ದರಿಂದ ಇವನು ಇವನಿಗೆ ಭಾಳ ಜನ ಪತ್ನೀರಿದ್ದರು ಪತ್ನೀರಿದ್ದರು ಪತ್ನೀರು ಪರನಾರಿ ಸಹೋದರಲ್ಲ ಅವರು, ಪರನಾರಿಗಳಲ್ಲ ಅವರು, ತನ್ನ ಪ ತನ್ನ ದಾರಗಳು, ತನ್ನ ತನ್ನ ಪತ್ನೀರು ಅವರಷ್ಟೇ. ಬಟ್ ಅವ್ರನ್ನ ಬಿಟ್ಟು ಉಳಿದ ಹೆಂಗಸರನ್ನು ಆತ ತಂಗಿಯರಾಗಿ ಅಕ್ಕ ತಂಗಿಯರಾಗಿ ಅವನು ನೋಡ್ತಾ ಇದ್ದಿದ್ದು ಇವನು ವಿಶೇಷತೆ ಇತ್ತು. ಹೀಗಾಗಿ ಅವನಿಗೆ ಆ ಒಂದು ಹಿನ್ನೆಲೆಯಲ್ಲೂ ಕೂಡ ನಾವು ಸಮಾಜ ಭಾಳಷ್ಟು ಗೌರವವನ್ನು ಕೊಟ್ಟು ಕೊಡೋದಕ್ಕೆ ಕಾರಣ ಆಯ್ತದು. ಇವತ್ತು ಕೂಡ ಅವನನ್ನು ಅನೇಕ ಕಡೆಗಳಲ್ಲಿ ಪೂಜೆ ಮಾಡ್ತಾರೆ. ಆಮೇಲೆ ಇದರಲ್ಲಿದೆ, ಸೊಂಡೂರಲ್ಲಿದೆ ಒಂದು ಕು ರಾಮನ ಮಲೆ ಅಂತಲೇ ಇದೆ ಅವನ ಹೆಸರಲ್ಲಿ, ರಾಮನ ಮಲೆ ಅಂತಲೇ ಇದೆ.
ದೇವಸ್ಥಾನ
ಅಲ್ಲಿ ಉರುಸು ಮಾಡ್ತಾರೆ.
ಭಾಳ ವಿಶೇಷ ಅಂದರೆ ಇವರೋಗಿ ಬೇರೆ ದೇವ್ರನ್ನ ಇಟ್ಕೊಂಡು ಉರುಸು ಮಾಡ್ತಾರೆ ಮುಸಲ್ಮಾನರು ರಾಮನ ಮಲೆಯಲ್ಲಿ. ಆ ರಾಮನ ಮಲೆಯಲ್ಲಿ ಇವತ್ತಿಗೂ ಕೂಡ ಆ ಒಂದು ಇದಿದೆ, ಯಾವುದು ಇವನ ಒಂದು ಶಿಲ್ಪ ಇದೆ. ಅವನನ್ನು ಆಡಿ ಹಾಡಿನ ಗೋಪಾಯಿ ಎಂಬತಕ್ಕಂಥವಳು ಇವನನ್ನು ಆಡ್ತಾ ಇದ್ಲು, ಇವನನ್ನು ಇವನ ಕಥೆಯನ್ನು ಆಡ್ತಾ ಇದ್ಲು ಎಂಬತಕ್ಕಂಥ ಒಂದು ಉಲ್ಲೇಖ ಕೂಡ ಬರುತ್ತೆ ಅದು. ಸೊ ಹೀಗಾಗಿ ಅವನು ಹಾಡುಗಾರನ ಹಾಡುಗಾರರ ದೈವವಾಗಿ ಮಾರ್ಪಟ್ಬಿಟ್ಟ ಅವನು. ಸೊ ಅದು ಭಾಳ ವಿಶೇಷ ಇದು. ಈ ಹಾಡುಗಾರರ ದೈವವಾಗಿ ಒಬ್ಬ ರಾಜ, ಅಪ್ಪ ರಾಜಕುಮಾರ ಈ ಇದಾಗಿದೆಯಲ್ಲ, ಒಂದು ಪರಿವರ್ತನೆ ಆಗಿದ್ದು ಭಾಳ ದೊಡ್ಡದದು. ಸೊ ಅಂಥ ಒಂದು ವಿಶೇಷವನ್ನು ಇವನು ಪಡೆದಿದ್ದ, kumararama ಪಡೆದಿದ್ದ. ರಾಮನ ಮಲೆಯಲ್ಲಿದ್ದಂಥ ಒಂದು ಈ ಸೈ kumararama ಇವರ ಹೊಡೆತ ಜಾಸ್ತಿ ಆಗುತ್ತೆ, ಯಾರ್ದು ಹೊಯ್ಸಳರದ್ದು ಹೊಡೆತ ಜಾಸ್ತಿ ಆದಾಗ ಅದನ್ನು ಬಿಟ್ಟು ಅವನು ಕುಮಟದುರ್ಗಕ್ಕೆ ಶಿಫ್ಟ್ ಮಾಡ್ತಾನೆ, ಆ ಕಡೆಗೆ, ನದಿಯಿಂದ ಆ ಕಡೆಗೆ. ಸೊ ಅಲ್ಲಿ ಅವನ ರಾಜ್ಯ ಇದು ಮಾಡ್ತಾನೆ. ಸೊ ಇದು ಕುಮಟದುರ್ಗದ ಕುಮಾರರಾಮನ ಕಥೆ ಇದು. ಕುಮಾರರಾಮನ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಹೇಳ್ಬಹುದಾದಂಥ ಕೆಲವು ಮಾತುಗಳು.
ಸರ್, ಈಗ ನೀವು ಆತ್ಮಬಲಿ ಅಂತ ಬಂದಾಗ ಒಂದು ಆ ಕಾಲದಲ್ಲಿ ರಾಜನಿಗೆ ಮೇಯ್ನ್ ರೈಟ್ ಹ್ಯಾಂಡ್ ಥರ ಇದ್ದಂಥವನ್ನ ಗರುಡ ಅಂತ ಕರಿತಾ ಇದ್ರು ಅಂತ ಹೇಳ್ತಾರಲ್ಲ ಸರ್. ಈ ಗರುಡ ರಾಜ್ಕುಮಾರ್ ರಾಜ ಸತ್ತ ಮೇಲೆ ಅವರು ಆತ್ಮಬಲಿನ ಮಾಡ್ತಿದ್ರು ಅಂತಿದಾರಲ್ಲ ಸರ್, ಏನು ಸರ್ ಆ್ಯಕ್ಚುಲಿ ಈ ಗರುಡಾಸ್ ಬಗ್ಗೆ ಹೇಳೋದಾದ್ರೆ ಏನು?
ಗರುಡ ಅಲ್ಲ, ಗರುಡ ಅಂದರು ಗರುಡ ಅಂದರು ಗರುಡ, ವೇಳೆವಾಳಿ, ಜೋಳವಾಳಿ, ಈ ಪದಗಳೆಲ್ಲ ಅದೇ ಒಂದೇ ಪದಗಳು, ಒಂದೇ ಅರ್ಥ ಕೊಡ್ತಕ್ಕಂಥದ್ದು. ಅಂದರೆ ಅನ್ನದ ಋಣವನ್ನು ತಿಂದವನು ಅನ್ನೋ ಅರ್ಥದಲ್ಲಿದು. ನಾನು ಅವನ ಅನ್ನದ ಋಣ ತಿಂದಿದ್ದೀನಿ, ಆ ಅನ್ನದ ಋಣ ತೀರಿಸ್ಬೇಕಷ್ಟೇ, ಆ ಥರದ್ದು ಒಂದು ಇದು. ಅದಕ್ಕೆ ಬೇರೆ ಬೇರೆ ಹೆಸರುಗಳು ಕೊಟ್ಕೊಂಡಿದ್ದು
ಅದೇ ಈಗ ನಮ್ಮ ಬಾಹುಬಲಿಲಿ ಕಟಪನ ಬಳಸ್ಕೊಂಡಿದ್ದಾರಲ್ಲ ಆ ಥರದ ಪಾತ್ರ,
ಅಷ್ಟೇ. ಅನ್ನದ ಅನ್ನದ ಋಣ ಅನ್ನೋದು ಅದನ್ನು ಅನ್ನದ ಋಣ ಅನ್ನದ ಋಣ ಅನ್ನೋದ್ರೆ ಉಪ್ಪಿನ ಋಣ ಅನ್ಬೋದು, ಅನ್ನದ ಋಣ ಅನ್ಬೋದು. ಸೊ ಅದನ್ನು ತೀರಿಸೋದಕ್ಕಾಗಿ ಅವರು ಹೋರಾಡ್ತಾ ಇದ್ದಿದ್ದು ರಾಜನ ಪರವಾಗಿ. ಒಂದು ಅದಕ್ಕೆ ಬೇಳೆ ಬಾಳೆ ಅಂತಲೂ ಕರೀತಾರೆ, ಜೋಳದ ಬಾಳೆ ಬರೀತಾರೆ, ಜೊನ್ನಲುಗೊನ್ನ ಋಣಂಬು ಅಂತ ತೆಲುಗಲ್ಲಿದೆ. ಜೊನ್ನಲುಗೊನ್ನ ಋಣಂಬು, ಜೋಳವನ್ನೇ ತೆಗೆದುಕೊಂಡಂಥ ಒಂದು ಋಣ ಅಂತ ಅದು ಇದೆ. ಸೊ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿದೆ ಅದು.
ಅವ್ರದ್ದು ಯಾವ್ದಾದ್ರು ರೆಕ್ ಎಕ್ಸಾಂಪಲ್ಸ್?
ಇಲ್ಲಿ ಅಲ್ಲ, ಇಲ್ಲಿ ಇದು ಇವನು ಬರ್ತಾನೆ, ಯಾರು ಕೋರ್ ಲಕ್ಷ್ಮ ಅಂತ ಬರ್ತಾನೆ. ನಿಮಗೆ ಹಳೆಬೀಡಲ್ಲಿ ಇವತ್ತಿಗೂ ಕೂಡ ಹಳೆಬೀಡು ಟೆಂಪಲ್ಗೆ ಎಂಟ್ರೆನ್ಸ್ ಆಗಬೇಕಾದ್ರೆ ಒಂದು ಕಂಬ ಇದೆ ನೋಡಿರಿ, ಒಂದು ಒಂದಷ್ಟು ಒಂದು ಪಿಲ್ಲರ್ ಇದೆ ಅಷ್ಟು ಎತ್ತರದ್ದು. ಆ ಪಿಲ್ಲರ್ ಕುವರ್ ಲಕ್ಷ್ಮಣ ಪಿಲ್ಲರ್, ಅದು ಕುವರ್ ಲಕ್ಷ್ಮಣ ಒಂದು ಸ್ತಂಭ ಅಂತ ಹೇಳ್ತಾರೆ ಅದನ್ನು. ಅಲ್ಲಿ ಆತ ಕುವರ್ ಲಕ್ಷ್ಮ ವೀರಬ ಇದು ಬಲ್ಲಾಳನಿಗೆ ಅವನು ಇವನಾಗಿರ್ತಾನೆ, ಏನು ಕೋ ಗರುಡನಾಗಿರ್ತಾನೆ.
ಹ್ಞೂ
ಅಂದರೆ ಅವನ ಅವನಿಗಾಗಿ ನನ್ನ ಜೀವ ಮುಡುಪು ಅಂತ.
ಹೌದು.
ಸೊ ಅವನು ಸತ್ತಾಗ ನಾನು ಇರಬಾರ್ದು ಅಂದ್ಬಿಟ್ಟು ಅವನ ಹೆಂಡ್ತಿನೂ ಪ್ರತಿಜ್ಞೆ ಮಾಡ್ತಾಳೆ. ಸೊ ಇವರಿಬ್ಬರು ಸತ್ತಾಗ ನಾವಿರಬಾರ್ದು ಅಂದ್ಬಿಟ್ಟು ಅವನ ಕೈ ಕೆಳಗಿದ್ದಂಥ ಅನೇಕ ಜ ಇವರು ಸಣ್ಣ ಸೈನಿಕರು ಗೀನಿಕರೆಲ್ಲ ಒಂದು ಇದು ಮಾಡ್ಕೊಳ್ತಾರೆ, ಪ್ರತಿಜ್ಞೆ ಮಾಡ್ತಾರೆ. ಸೊ ಆ ಪ್ರತಿಜ್ಞೆಯ ಮೂಲಕ ಅವರು ಮುಂದೆ ಯಾವುದೋ ಒಂದು ಸನ್ನಿವೇಶ ಸನ್ನಿವೇಶದಲ್ಲಿ ಅವರೆಲ್ಲರೂ ಕೂಡ ಸಾಯ್ತಾರೆ. ಅವರು ಆ ಸತ್ತಾಗ ಅವನ ನೆನಪಲ್ಲಿ ಹಾಕ್ಸಿರ್ತಕ್ಕಂಥದ್ದು ಆ ಕಲ್ಲದು. ನಿಮಗೆ ಅದೇ ಥರ ಗರುಡರು ಅಂತ ಇನ್ನೊಂದು ಬ ಅಗ್ರಹಾರ ಬಾಚಳ್ಳಿಯಲ್ಲಿ ಬರುತ್ತೆ. ಮೇಲ್ಗಡೆ ಇದೆ, ಟಾಪಲ್ಲಿ ಒಂದು ಕಂಬಗಳ ಮೇಲ್ಗಡೆ ಆ ವೀರರನ್ನು ಬಿಡಿಸಿ ಆ ಗರುಡನನ್ನು ಕೂಡ ಬಿಡಿಸಿದ್ದಾರೆ. ಅಲ್ಲ, ಅವೆಲ್ಲ ಗರುಡರ ಒಂದು ನೆನಪಲ್ಲಿ ಹಾಕ್ಸಿರ್ತಕ್ಕಂಥ ಕಲ್ಲುಗಳು. ಅಂದರೆ ಈ ಸ ರಾಜನಿಗೆ ಭಾಳ ತೊಂದರೆ ಬಂದಂಥ ಸನ್ನಿವೇಶದಲ್ಲಿ, ಯುದ್ಧದ ಸನ್ನಿವೇಶಗಳಲ್ಲಿ ಅವರಿಗಿಂತ ಮೊದಲೋಗಿ ಇವನು ಮುರಿ ಮುರಿಕು. ಅದಕ್ಕೆ ಅದನ್ನು ಒಂದು ಪದ ಬರುತ್ತೆ, ಆಳಿಂ ಮುನ್ನಿರಿವಂ ಅಂತ. ಆಳಿಂ ಮುನ್ನಿರಿವಂ, ತನ್ನ ಆಳು ತನ್ನ ತನ್ನನ್ನು ಆಳ್ತಕ್ಕಂಥವನೇನಿದ್ದಾನೆ, ತನ್ನನ್ನು ಆಳ್ತಕ್ಕಂಥವನಿಗಿಂತ ಮೊದಲೋಗಿ ನಾನು ಅವನನ್ನು ಸಾಯಿಸಬೇಕು ಅಂತ.
ಸೊ ಈ ಪ ಶಬ್ದ ಇದೆಯಲ್ಲ, ಈ ಶಬ್ದ ಇವರಿಗೆಲ್ರಿಗೂ ಅನ್ವಯಿಸ್ತಕ್ಕಂಥದ್ದು. ಈ ವೇಳೆವಾಳಿ, ಜೋಳವಾಳಿ ಅಥವಾ ಈ ಗರುಡ ಪದ್ಧತಿ ಇವರಿಗೆಲ್ರಿಗೂ ಅನ್ವಯಿಸ್ತಕ್ಕಂಥದ್ದು ಆ ಶಬ್ದ ಅದು. ಅವರೆಲ್ಲರೂ ಕೂಡ ತನಗಿಂತ ಮೊದಲೇ, ಅಂದರೆ ತನ್ನ ರಾಜನಿಗಿಂತ ಮೊದಲೇ ಹೋಗಿ ಯುದ್ಧರಂಗದಲ್ಲಿ ಫೇಸ್ ಮಾಡ್ತಾಯಿದ್ದರು. ಅಂದರೆ ರಾಜನಿಗೆ ಏನು ಧಕ್ಕೆ ಆಗಬಾರ್ದು, ತಾನಿರೋವರೆಗೂ ರಚ ಧಕ್ಕೆ ಆಗಬಾರ್ದು. ತನ್ನ ಹೋದ್ಮೇಲೆ ಗೊತ್ತಿಲ್ಲ, ಆದರೆ ತಾನಿರೋವರೆಗೂ ರ ಧಕ್ಕೆ ಆಗದಂತೆ ನೋಡ್ಕೊಳ್ತಾ ಇದ್ದಂಥವ್ರು ಅಂತ ಅದೊಂದು ಸೈನ್ಯ ಇತ್ತು. ಅದೊಂದು ಅದೊಂದು ಈಗ ಇವತ್ತಿನ ಇವರಿಗೆ ನಾವು ಹೋಲಿಕೆ ಮಾಡ್ಬೋದು. ಇವರು ಪ್ರಧಾನಮಂತ್ರಿ ಇವರಿಗೆಲ್ಲ ಇರ್ತಾರೆ, ರಾಷ್ಟ್ರಪತಿಗಳಿಗೆಲ್ಲ ಇರ್ತಾರಲ್ಲ ಒಂದು ಬೆಂಗಾವಲಿನ ಪಡೆ. ಈ ಥರದ ಪದ್ಧತಿ ನಮ್ಮಲ್ಲಿ ಸಾಕಷ್ಟಿತ್ತು. ಇದಕ್ಕಾಗಿ ಅರಸೀಕೆರೆ ತಾಲೂಕುಗಳಲ್ಲೂ ಕೂಡ ಭಾಳಷ್ಟು ಶಾಸನಗಳು ಬರುತ್ತೆ. ಒಂದು ಒಂದು ವರ್ಗನೇ, ಒಂದು ಜನಾಂಗ, ಒಂದು ಜನಾಂಗವೇ ಇತ್ತಲ್ಲಿ. ಆ ಜನಾಂಗದ ಕೆಲಸ ಏನು ಅಂದರೆ ಇದೇ ಕೆಲಸ ಅವ್ರದ್ದು, ಗರುಡರಾಗ್ತಕ್ಕಂಥದ್ದು, ಗರುಡರಾಗೋದು.
ಗರುಡರಾಗೋದು. ಹ್ಞೂ
ಅದು ಈ ಥರ ಯುದ್ಧಗಳಿಗೆಲ್ಲ ಹೋಗಿ ಎಲ್ಲರಿಗಿಂತ ರಾಜನಿಗೆ ಕೆಲಸ.
ಎಲ್ಲಿ ಮೆನ್ಷನ್ ಆಗಿದೆ ಸರ್ ಇದು ಈ ವಿಷಯ?
ಹಾಂ, ಅರಸೀಕೆರೆ ತಾಲೂಕಿನ ಶಾಸನಗಳಲ್ಲಿ ಮೆನ್ಷನ್ ಆಗಿದೆ.
ಯಾವ ಎಲ್ಲಿ?
ಅರಸೀಕೆರೆ ನನಗೆ ಊರು ತಕ್ಷಣ ಗೊತ್ತಾಗ್ತಾ ಇಲ್ಲ. ಅರಸೀಕೆರೆ ತಾಲೂಕು ಶಾಸನಗಳಲ್ಲಿ ನಾವು ನೋಡ್ಬೋದು. ಅವ್ರ ಕುಲದ ಹೆಸರನ್ನು ಹೇಳ್ತಾನೆ, ಇಂಥ ಕುಲದವರು ಅಂತ. ಸೊ ಹೀಗಾಗಿ ನಮಗೆ ಈ ಥರದ ಅನೇಕ ವಿಷಯಗಳು ಗೊತ್ತಾಗ್ತಕ್ಕಂಥದ್ದು ಈ ಶಾಸನಗಳಲ್ಲೇ. ಇವೆಲ್ಲ ಇತಿ ಇತಿಹಾಸದಲ್ಲಿ ಬರೋದಿಲ್ಲ, ಇವೆಲ್ಲ ಇತಿ ಇತಿಹಾಸಕ್ಕೆ ಬ ಇತಿಹಾಸ ಸೇರೋದಿಲ್ಲ ಇವೆಲ್ಲ. ಇವೆಲ್ಲ ಕ ಸಾಂಸ್ಕೃತಿಕ ಇತಿಹಾಸದಲ್ಲಿ ಅಷ್ಟೇ ಬರ್ತವೆ.
ಹೌದು, ಜನಸಾಮಾನ್ಯರ ಕಥೆಗಳ ಥರ.
ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ನಾವು ಇವತ್ತು ಪ್ರಚಾರ ಮಾಡಬೇಕಾದ್ದು ಸಾಂಸ್ಕೃತಿಕ ಇತಿಹಾಸನೇ ಹೊರತು ಈ ಈ ರಾಜ ರಾಜಕೀಯ ಇತಿಹಾಸ ರಾಜಕೀಯ ಇತಿಹಾಸ ಯಾವತ್ತೂ ಯಾರು ಬೇಕಾದ್ರೂ ಓದ್ಕೊಳ್ಬೋದು, ಯಾರು ಬೇಕಾದ್ರೂ ಬರೀಬೋದು.
ಕರೆಕ್ಟ್. ಹೌದು, ಏನು ಯೂಸು ಇಲ್ಲ ಅಂದರೆ.
ಬಟ್ ಸಾಂಸ್ಕೃತಿಕ ಇತಿಹಾಸವನ್ನು ನಾವು ಯಾರಿಗೂ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಇವೆಲ್ಲ ಭಾಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ.
ಹೌದೌದು
ಯಾಕೋ ನಮ್ಮಂಥ ಒಬ್ರಿಗೊಬ್ರು ಗೊತ್ತಿರುತ್ತೆ, ಬಟ್ ಉಳಿದವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ.
ಹೌದೌದು.
ಆ ಥರ ಅಷ್ಟೇ. ಅದಕ್ಕೆ ನಾವು ಹೆಚ್ಚಿಗೆ ನಮ್ಮ ಒಂದು ಒಂದು ಪ್ರಚಾರನ ಈ ಸಾಂಸ್ಕೃತಿಕ ಇತಿಹಾಸಕ್ಕೆ ನಾವು ಕೊಡಬೇಕು ಅನ್ನೋದಷ್ಟೇ.
ನಿಮಗೆ ಕಣ್ಣರಳಿಸಿದಂಥ ಯಾವುದಾದ್ರೂ ಒಂದು ವೀರಗಲ್ಲು ಸರ್?
ನಾವು ಸಾಕಿದಂಥ ಪ್ರಾಣಿಗಳ ಬಗ್ಗೆ ಪ್ರೀತಿ ಇರುತ್ತೆ, ಅದು ಸತ್ತಿರುತ್ತೆ. ಅದು ಸತ್ತಾಗ ಅದು ಅದು ಸತ್ತಾಗ ಅದಕ್ಕೆ ಗೋಳಾಡಿಕೊಂಡು ಅದನ್ನು ಅದರ ನೆನಪಿನ ಕಲ್ಲಾಕ್ಸಿದ್ದಾರೆ.
ಅದೇ ಬೇಟೆ ಆಡೋದಕ್ಕೆ ಹೋದಾಗ ಒಂದು ಹಂದಿ ಜೊತೆ ಸತ್ತಿದ ನಾಯಿನೋ ಅಥವಾ
ಅದೇ ಇರುತ್ತೆ. ಅದು ಅದೇ ಒಂದೇ ಅಲ್ಲ, ಹಂದಿಗಳ ಜೊತೆ ನಾಯಿಗಳು ಸತ್ತಾಗ ಅದು ಒಂದು ಘಟನೆ ಅಲ್ಲ. ಹಂದಿಗಳ ಜೊತೆಲಿ ನಾಯಿಗಳು ಸಾಯ್ತೇ ಸಾಯ್ತಾ ಇದ್ವು. ಅದೇ ಯಾವ ನಾಯಿ ಸಾಯುತ್ತೆ, ಎಂಥ ನಾಯಿ ಸಾಯುತ್ತೆ ಅನ್ನೋದು ಮುಖ್ಯ ಅಲ್ಲಿ.
ಹೋರಾಡಿ ಸತ್. ಹೌದು
ತನಗೆ ಪ್ರೀತಿಪಾತ್ರವಾದಂಥ ಒಂದು ನಾಯಿ ಸತ್ತಾಗ ಆ ನಾಯಿ ನೆನಪಿಗೆ ಅವನು ಕಲ್ಲಾಕ್ಸಿದ್ದಾನೆ.
ಹೌದು.
ಈಗ ಕುಮಾರರಾಮಂದೇ ಅವನ ಅವನ ಕುದುರೆ ಸತ್ತು ಅಂತ ಹೇಳ್ಬಿಟ್ಟು ಆ ಕುದುರೆಗೆ ಒಂದು ಕಲ್ಲನ್ನು ಹಾಕ್ಸಿದ್ದಾರೆ, ಕುದುರೆ ಕಲ್ಲು ಹಾಕ್ಸಿದ್ದಾರೆ, ಬೊಲ್ಲ ಅಂತ ಆ ಕುದುರೆ ಹೆಸರು, ಅದಕ್ಕೊಂದು ಕಲ್ಲು ಹಾಕ್ಸಿದ್ದಾರೆ.
ಕುದುರೆ ಕಲ್ಲು ಹಾಕ್ಸಿದ್ದಾರೆ. ಹೌದು, ಬಲ್ಲ. ಹೌದು. ಹ್ಞೂ
ಹೀಗಾಗಿ ಪ್ರೀತಿ ಪಾತ್ರರಾದಂಥವ್ರಿಗೆ ಹಾಕ್ಸ್ತಕ್ಕಂಥ ಒಂದು ಇದಿದೆಯಲ್ಲ, ಇವು ಭಾಳ ವಿಶೇಷ. ಯಾಕೆಂದರೆ ಅವಕ್ಕೆ ಭಾಷೆ ಗೊತ್ತಾಗೋದಿಲ್ಲ, ಅವಾಗೇನು ಗೊತ್ತಾಗೋದಿಲ್ಲ ನಾಯಿಗಳಿಗಾಗಲಿ ಇನ್ನೊಂದಕ್ಕಾಗಲಿ.
ಹೌದು ಹೌದು.
ಆದರೆ ತನ್ನ ಒಡೆಯನಿಗಾಗಿ ಅವು ತಾನು ಒಡೆಯನಿಗಿಂತ ಮೊದಲೋಗಿ ಜೀವ ಕೊಡ್ತಾವಲ್ಲ, ಅದು ಭಾಳ ದೊಡ್ಡದದು.
ಪ್ರಾಣನೇ ಕೊಟ್ಟಿರ್ತಾರೆ. ನಿಜಾನೇ.
ಅಂಥದ್ದನ್ನು ನೆನಪಿಸ್ಕೊಳ್ಳೋದಕ್ಕಾಗಿ ಅವ್ರು ಶಾಸನ ಹಾಕ್ಸಿರ್ತಕ್ಕಂಥ ನಾವು ಗಮನಿಸ್ತೀವಿ. ಅದೊಂದೇ ಅಲ್ಲ, ಈಗ ಈ ಮಹಾಸತಿ ದೇಕಬ್ಬೆ ತಗೊಳ್ರಿ, ದೇಕಬ್ಬೆ ಶಾಸನ ಅಷ್ಟೇ. ಅವು ಚಿಕ್ಕ ವಯಸ್ಸಿನ ಹುಡುಗಿ ಆಕೆ ಆ ಲೆಕ್ಕದಲ್ಲಿ ಆಗ್ತಾನೆ ಮದುವೆ ಆಗಿದೆ. ರಾಜೇಂದ್ರ ಚೋಳನ ಕಾಲದ್ದದು. ರಾಜೇಂದ್ರ ಚೋಳ ಬಂದ ಅವನ ಗಂಡನನ್ನು ಕರ್ಕೊಂಡು ಹೋಗ್ತಾನೆ. ಬಹುಶಃ ಸಣ್ಣ ಸಣ್ಣ ಪ್ರತಿಭಟನೆಗಳು ನಡೀತಾ ಇತ್ತು ಚೋಳರು ಆಡ ಆಡಳಿತದ ಬಗ್ಗೆ. ಗಂಗರ ಗಂಗರ ಕಾಲ ಕಾಲದಲ್ಲಿದ್ದಂಥ ಅನೇಕ ಮಾಂಡಲಿಕರು ಸಣ್ಣ ಸಣ್ಣ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ ಚೋಳರು ಬಂದಾಗ ಆಕ್ಯುಪೈ ಮಾಡಿಕೊಂಡಾಗ. ಬಹುಶಃ ಇವನು ಮಾಡಿರ್ಬೇಕು ಆ ಸಂದರ್ಭದಲ್ಲಿ. ಆಗ ಇವನನ್ನು ಸೀದಾ ತಲಕಾಡಿಗೆ ಕರ್ಕೊಂಡು ಹೋಗ್ತಾನೆ, ತಲಕಾಡಲ್ಲಿ ಸಾಯಿಸ್ಬಿಡ್ತಾನೆ. ಆಗ್ತಾನೆ ಮದುವೆ ಆಗಿರುತ್ತೆ, ಲೆಕ್ಕಗಳು ಇನ್ನೂ ಮಕ್ಕಳಿಗೆ ಕ್ಲೀನ್ ಇರೋದಿಲ್ಲ ಇವರಿಗೆ, ಮಗ ಮದುವೆ ಆಗಿರುತ್ತೆ. ಆಗ ಏನು ಮಾಡಬೇಕು ಆಕೆ? ಒಬ್ಬ ಸಣ್ಣ ಪ್ರಾಯದ ಹುಡುಗಿ. ಆಗ ಆಕೆ ತಂದೆ ಬರ್ತಾ ಇರ್ತಾರೆ, ಗೊತ್ತಾಗುತ್ತೆ ತಂದೆ ತಾಯಿಗಳಿಗೆಲ್ಲ ಗೊತ್ತಾಗುತ್ತೆ ಸತ್ತೋ ಸಾಯ ಅಡೆಯ ಸತ್ತೋಗಿದ್ದಾನೆ ಅಂತ. ಅವಳ ತಂದೆ ತಾಯಿಗಳು ಓಡಿ ಬರ್ತಾರೆ. ಅವ್ರ ತಂದೆ ಒಬ್ಬ ಸಾಮಂತ ಸಾಮಂತ ಅವನು, ಅವಳ ತಂದೆ ಕುಡಿಯರ ವಂಶ, ಕುಡಿಯರ ವಲ್ಲಭನ ಆಕೆ, ಕುಡಿಯರ ರಾಜ ಅವನು. ಅಂಥ ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ, ಆಕೆ ನಾನು ಬೆಂಕಿಗೆ ಹೋಗೇ ಹೋಗ್ತೀನಿ, ಕೊಂಡಕ್ಕೆ ಹೋಗ್ತೀನಿ ಅಂತ ಕುಳಿತುಕೊಳ್ತಾಳೆ. ಇರೋದೊಬ್ಬ ಮಗಳು ತಂದೆಗೆ, ಈ ಕಡೆಗೆ ಇವನು ಇರ್ತಕ್ಕಂಥ ಸತ್ತೋಗಿದ್ದಾನೆ, ಇವನು ಇಲ್ಲ. ನವಿಲೆ ನಾಡು ಒಂದು ನುಗುನಾಡು, ನುಗುನಾಡು ನುಗು ಏರಿಯಾದಲ್ಲಿ ನಡೆದಂಥ ಒಂದು ಘಟನೆ ಇದು. ಸೊ ಕೊನೆಗೇನಾಗುತ್ತೆ, ತಂದೆ ಬರ್ತಾರೆ, ತಾಯಿ ಬರ್ತಾರೆ, ಎಲ್ಲ ಕೇಳ್ಕೊಳ್ತಾರೆ. ಆಕೆ ಒಂದೇ ಮಾತು ಹೇಳ್ತಾಳೆ, ನಾನು ಬಗೆ ತಪ್ಪೋದು ಅಂತ ಹೇಳ್ತಾಳೆ. ವ ಅಂದರೆ ನಾನು ಒಗೆತನ ತಪ್ಪೋದಿಲ್ಲ. ನೋಡಿ, ಒಗೆತನ ಇವತ್ತಿಗೆ ಬಳಸ್ತೀವಿ ಪದಗಳನ್ನು. ನಿನಗೆ ವ ನೀನು ಒಗೆತನ ಸರಿ, ನೀನು ಹೊಗೆ ನೀನು ಹೊಗೆ ಇಲ್ಲ ಅಂತ ಹೇಳ್ತೀವಿ ಅಥವಾ ಒಗೆತನ ಅಂತ ಹೇಳ್ತೀವಿ. ಅಂದರೆ ನಾನು ನನ್ನ ಹುಟ್ಟಿದ ಮನೆ ಮತ್ತು ಕೊಟ್ಟ ಮನೆ ಎರಡಕ್ಕೂ ನಾನು ಮಾ ತಪ್ಪೋದಿಲ್ಲ, ನಾನು ಅವೆರಡರ ಗೌರವನ ನಾನು ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮನೆ ನಾನು ಕೊಂಡಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಏನು ಕೊಡ್ಬೋದು ಬ್ರಾಹ್ಮಣರಿಗೆ, ಇದು ಬೇ ಮುತ್ತೈದರಿಗೆ ಏನು ದಾನ ಕೊಡ್ಬೋದು ಎಲ್ಲ ಕೊಟ್ಟು ಕೊಟ್ಟು ಆಕೆ ಆಕೆ ಕೊಂಡಕ್ಕೆ ಹೋಗ್ತಾಳೆ. ಕೊಂಡಕ್ಕೆ ಉರಿ ಉರಿಯಂಪಕ್ಕು ದೇವಲೋಕಕ್ಕೆ ಸಂದಳಂತ ಬರುತ್ತೆ. ಅಂದರೆ ಇದು ಈ ಒಂದು ಅದು ಅದನ್ನು ಶಿಲ್ಪದಲ್ಲೂ ತೋರಿಸಿದ್ದಾರೆ. ಇತ್ತೀಚೆ ಸಿಕ್ಕಿರ್ತಕ್ಕಂಥ ಶಿಲ್ಪ ಅದು, ಇಷ್ಟು ವರ್ಷ ಸಿಕ್ಕಿರಲಿಲ್ಲ ಶಿಲ್ಪ ಅದು, ಬರೀ ಪಾಠ ಮಾತ್ರ ಸಿಕ್ಕಿತ್ತು. ಈಗ ನಮ್ಮ ಪರಮಶಿವಮೂರ್ತಿ ಕನ್ನಡ ವಿಶ್ವವಿದ್ಯಾಲಯದ ಡಿ ವಿ ಸಿ ಆಗಿರೋರು, ಅವು ಹಿಂದೆ ಒಂದು ಸಾರಿ ಹೋದಾಗ ಕಲ್ಲನ್ನು ಎತ್ತಿಸಿದಾಗ ಗೊತ್ತಾಗಿದೆ ಶಿಲ್ಪಗಳಿರೋದು. ಅಲ್ಲಿ ಆಕೆ ಹೇಗೆ ಕೊಂಡಕ್ಕೆ ಹೋಗ್ತಾ ಇದ್ದಾಳೆ, ದಾನ ಕೊಡ್ತಾ ಇರ್ತಕ್ಕಂಥದ್ದು, ತಂದೆ ಗಂಡ ಸತ್ತಿರ್ತಕ್ಕಂಥ ಸುದ್ದಿ ಬರ್ತಕ್ಕಂಥದ್ದು, ಇದೆಲ್ಲವನ್ನು ಶಿಲ್ಪಗಳು ಬಿಡಿಸಿದ್ದಾರೆ ಪೆನಲ್ ಪೆನಲ್ಲಾಗಿ. ಸೊ ಇದು ಈ ಭಾಳ ವಿಶಿಷ್ಟವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಶೇಷವಾದ ಸನ್ನಿವೇಶ ದಾಖಲಿಸ್ತಕ್ಕಂಥ ಒಂದು ಶಾಸನ ಇದು. ಸೊ ಇಂಥವೆಲ್ಲ ನಮ್ಮ ನಾವು ಇಂಥ ಇಂಥವನ್ನೆಲ್ಲ ನಾವು ಇಂಥ ಒಂದಲ್ಲ, ಇಂಥವು ನೂರಾರು ಶಾಸನಗಳು ಕರ್ನಾಟಕದಲ್ಲಿವೆ. ಇಂಥ ವೀರಗಲ್ಲುಗಳು, ಮಹಾಸತಿ ಕಲ್ಲುಗಳು ಒಂದಲ್ಲ ಎರಡಲ್ಲ ನೂರಾರು ಕಲ್ಲುಗಳು ನಾವು ಕರ್ನಾಟಕದಲ್ಲಿದೆ. ಇದೊಂದು ವಿಶಿಷ್ಟವಾದ ಕಲ್ಚರು, ನಿಮಗೆ ಬೇರೆ ರಾಜ್ಯಗಳಲ್ಲಿ ಈ ಥರ ಸಿಗೋದಿಲ್ಲ ನಿಮಗೆ.